ನಮಸ್ಕಾರ ಎಲ್ರಿಗೂ. ಇವತ್ತು ನಾವು ಲಿವರ್ ಡ್ರೈ ಮಸಾಲ ಫ್ರೈ ಮಾಡ್ತಾ ಇದ್ದೀವಿ. ಇದಕ್ಕೆ ತುಂಬ ಈಸಿಯಾಗಿ ಬೇಗ ಮಾಡುವಂಥ ಒಂದು ರೆಸಿಪಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸೇ ಬೇಡ ಆ್ಯಕ್ಚುಲಾಗಿ. ಸೊ ನಾವಿಲ್ಲಿ ಲಿವರ್ ಅರ್ಧ ಕೆ ಜಿಯಷ್ಟು ಲಿವರ್ ತೊಗೊಂಡಿದ್ದೀವಿ. ನಾವಿದು ಫ್ರೆಶ್ ಟು ಹೋಮಿಂದ ತೊಗೊಂಡಿರೋದು. ಆ್ಯಂಡ್ ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಬಾಯ್ಲ್ ಮಾಡ್ಕೊಳ್ಳಿ. ಇದು ಬಾಯ್ಲ್ ಆಗಿ ಆರಿರೋದು. ಸೊ ಅದ ನಂತರ ನೀರಿಂದ ಸಪ್ರೇಟ್ ಇಟ್ಕೊಂಡು ಈಗ ಇದಕ್ಕೆ ಎಲ್ಲ ಸ್ಪೈಸಸ್ ಹಾಕಬೇಕು. ಸೊ ಇವಾಗ ಒಂದು ಸ್ಪೂನ್ ನಾನು ಚಿಲ್ಲಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಕಾರ್ನ್ಫ್ಲೋರ್, ಅರ್ಧ ಸ್ಪೂನಷ್ಟು ಟರ್ಮರಿಕ್ ಪೌಡರ್ ಹಾಗೂ ಒಂದು ಸ್ಪೂನ್ ಪೆಪ್ಪರ್ ಪೌಡರ್. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ತುಂಬ ಡ್ರೈ ಅಂತ ಅನಿಸಿದ್ರೆ ಒಂಚೂರು ನೀವು ಬಾಯ್ಲ್ ಮಾಡಿರೋ ನೀರನ್ನೇ ಸ್ವಲ್ಪ ಅದಕ್ಕೆ ಹಾಕ್ಕೊಂಡು ನೀವು ಮತ್ತೆ ಕಲಿಸ್ಕೊಳ್ಳಿ. ನಾನೊಂದು ಚೂರು ಚೂರು ನೀರು ಹಾಕಿದ್ದೀನಿ, ಬಟ್ ಅದು ವೀಡಿಯೋದಲ್ಲಿ ತೋರಿಸಿಲ್ಲ. ಬಟ್ ಸ್ವಲ್ಪ ಡ್ರೈ ಅಂತ ಅನಿಸಿದಾಗ ನಾನು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂಚೂರು ಮ್ಯಾರಿನೇಟ್ ಮಾಡಲಿಕ್ಕೆ ಇಟ್ಟಿದ್ದೀನಿ. ಓಕೆ, ಸೊ ಇದು ಮ್ಯಾರಿನೇಟ್ ಆಗ್ತಾ ಇರಲಿ. ಅಲ್ಲಿವರೆಗೂ ನಾವೊಂದು ಪ್ಯಾನಲ್ಲಿ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು. ಈಗ ನಾನು ಇದರಲ್ಲಿ ಚಾಪ್ಡ್ ಮಾಡಿರೋ ಗಾರ್ಲಿಕ್, ಜಿಂಜರ್ ಮತ್ತು ಚಿಲ್ಲಿ ಈ ಮೂರನ್ನು ಹಾಕ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನು ಆ್ಯಕ್ಚುಲಾಗಿ ಜಿಂಜರ್ನ ಗ್ರೇಟ್ ಮಾಡ್ಕೊಂಡಿದ್ದೀನಿ. ಅದು ಎಷ್ಟೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೋದು ಅದು ಬಾಯಿಗೆ ಸಿಗುತ್ತೆ. ಸೊ ನನಗೆ ಅದು ಇಷ್ಟ ಆಗಲ್ಲ ಅಂತ ಹೇಳಿಬಿಟ್ಟು ನಾನು ಇದನ್ನು ಗ್ರೇಟ್ ಮಾಡಿದ್ದೀನಿ. ನೀವು ಕಟ್ಟಾದರೂ ಮಾಡ್ಬೋದು, ಇಲ್ಲಾಂದರೆ ಗ್ರೇಟ್ ಆದರೂ ಮಾಡ್ಕೊಬೋದು, optional, up to you. Okay, so ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗ್ತಿದ್ದಂಗೆ ನೀವು ಮ್ಯಾರಿನೇಟ್ ಮಾಡಿ ಇಟ್ಟಿರೋ ಲಿವರ್ನ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಲಿವರ್ ಆಲ್ರೆಡಿ ಬಾಯ್ಲ್ ಆಗಿರೋದ್ರಿಂದ ತುಂಬ ಹೊತ್ತೇನು ಬೇಯಬೇಕಂತ ಏನಿಲ್ಲ. Some two to three minutes one side ಅದು ಸ್ವಲ್ಪ ಚೆನ್ನಾಗಿ ಎಣ್ಣೆಯಿಂದ ಅಬ್ಸರ್ವ್ ಆಗಿ ಸ್ವಲ್ಪ ಫ್ರೈ ಆಗಲಿ, ಒಂಚೂರು ಗೋಲ್ಡನ್ ಬ್ರೌನ್ ಆಗಲಿ ಅದು ಕೂಡ. ಅದಾಗಿದ ನಂತರ ನೆನ್ ನೆಕ್ಸ್ಟ್ ನೀವು ಮತ್ತೆ ಅದನ್ನು ತಿರುಗಿಸ್ಕೊಳ್ಳಿ. ಸೊ ಈಗ ನಾನು ಫಸ್ಟು ಎಲ್ಲ ಸ್ವಲ್ಪ ಸೋಟೆ ಮಾಡ್ತಾಯಿದ್ದೀನಿ. ಇದಾಗಿದ ನಂತರ ನಾನು ಟ್ರಾನ್ಸ್ಫರ್ ಲೈಕ್ ಶಿಫ್ಟೆಡ್. ತುಂಬ ಚೆನ್ನಾಗಿತ್ತು. ನಾನು ಆ್ಯಕ್ಚುಲಾಗಿ ಇದು ಫಸ್ಟ್ ಟೈಮ್ ಟ್ರೈ ಮಾಡಿತ್ತು ಆ್ಯಂಡ್ ಫಸ್ಟ್ ಟೈಮೇ ಚೆನ್ನಾಗಿ ಬಂದಿತ್ತು. ನಾನು ಚೆನ್ನಾಗಿ ಬಂದಿರೋ ವೀಡಿಯೋಸ್ ಮಾತ್ರ ಹಾಕ್ತಾಯಿದ್ದೀನಿ. ನಾನು ಟ್ರೈ ಮಾಡೋದು ಸುಮಾರು ಟ್ರೈ ಮಾಡ್ತೀನಿ, ಬಟ್ ಯಾವ್ದು ವೀಡಿಯೋಸ್ ಚೆನ್ನಾಗಿ ಬಂದಿದೆ ಅದು ಮಾತ್ರ ಹಾಕ್ತಾಯಿದ್ದೀನಿ. ಲೈಕ್ ವೀಡಿಯೋ ಮಾಡಿಬಿಟ್ಟು ಆಮೇಲೆ ನಂತರ ಏನಾದರೂ ಒಂದು ರೆಸಿಪಿ ಇಂಗ್ರೀಡಿಯೆಂಟ್ಸ್ ಹಾಕ್ಬಿಟ್ಟು ಅದು ಚೆನ್ನಾಗಿ ಬಂತು ಆ ಥರ ಏನೂ ಇಲ್ಲ. ನಾನು ವೀಡಿಯೋದಲ್ಲಿ ಆ್ಯಕ್ಚುಲಾಗಿ ಏನೇನು ಬರುತ್ತೆ ಹಾಗೆ ಹಾಕ್ತಿದ್ದೀನಿ. ಅದು ಚೆನ್ನಾಗಿ ಬಂದ್ರೂ ಲೈಕ್ ಹೇಳ್ತೀನಿ. ಅಕಸ್ಮಾತ್ ಇದೇನಾದರೂ ಸ್ಪಾಯ್ಲ್ ಆದರೂ ಹೇಳ್ತೀನಿ. ನಿಮಗೆ ಗೊತ್ತೇ ಇದೆ, ನಾನು ಲಾಸ್ಟ್ ವೀಡಿಯೋಸಲ್ಲೆಲ್ಲ ನಾನು ಎಲ್ಲ ಹೇಳಿದ್ದೀನಿ ನಿಮಗೆ. ಸೊ ಏನೂ ಇದರಲ್ಲಿ ಮುಚ್ಚು ಮರೆ ಮಾಡಿ ವೀಡಿಯೋ ಮಾಡ್ತಾಯಿಲ್ಲ, ಜೆನ್ಯೂನ್ ಆಗಿ ಮಾಡ್ತಾಯಿದ್ದೀನಿ. ಯಾಕಂದರೆ ನೀವು ಮಾಡಬೇಕಾದ್ರೆ ಅಕಸ್ಮಾತ್ ನನ್ನ ವೀಡಿಯೋದಲ್ಲಿ ಚೆನ್ನಾಗಿ ಬಂದು ನೀವು ಹಂಗೆ ಟ್ರೈ ಮಾಡಿ ನಿಮಗೆ ಬರಲಿಲ್ಲ ಅಂದರೆ, ಅದಕ್ಕೋಸ್ಕರ ಏನು ಹಾಕಿದ್ರೂ ಕರೆಕ್ಟಾಗಿ ಹೇಳ್ತಾ ಇದ್ದೀನಿ. ನೋಡಿ, ಇದನ್ನು ನಾನು ತಿರುಗಿಸ್ಕೊಳ್ತಾ ಇದ್ದೀನಿ. ಆಲ್ರೆಡಿ ನೋಡಿ ಅದು ಎಲ್ಲ ಸ್ವಲ್ಪ ಬ್ರೌನ್ ಬ್ರೌನ್ ಆಗಿದೆ. ಆಮೇಲೆ ನಾನು ಇದಕ್ಕೆ ಸ್ವಲ್ಪ ಸೋಯಾ ಸಾಸ್ ಮತ್ತು ಇನ್ನೆಂತ ರೆಡ್ ಚಿಲ್ಲಿ ಸಾಸ್ ಹಾಕಿದೆ. ಸೊ ಸ್ವಲ್ಪ ಫ್ಲೇವರ್ ಬರಲಿ ಅಂತ ಹೇಳಿ. ಹೀಗೆ ಚೆನ್ನಾಗಿತ್ತು, ನಾನು ಟೇಸ್ಟ್ ಮಾಡಿ ನೋಡಿದೆ, ಹೀಗೆ ತುಂಬ ಚೆನ್ನಾಗಿತ್ತು. ಅದು ಸ್ವಲ್ಪ ಎಕ್ಸ್ಪೆರಿಮೆಂಟ್ ಹೇಗೆ ಬರುತ್ತೆ ಅಂತ. ಸೊ ಓವರಾಲ್ ಅದನ್ನು ಚೆನ್ನಾಗೇ ಬಂತು, ಜಸ್ಟ್ ಒಂದು ಫ್ಲೇವರ್ ಇದಂಗಿತ್ತು. ಆಮೇಲೆ ಬೇಕಂದರೆ ನೀವು ಕೊತ್ತಂಬರಿ ಸೊಪ್ಪು ಕೂಡ ಹಾಕೊಬೋದು. ನಾನು ಕೊತ್ತಂಬರಿ ಸೊಪ್ಪು ಹಾಕಿಲ್ಲ. ಇಷ್ಟಕ್ಕೆ ಇದಕ್ಕೊಂದು ಸ್ವಲ್ಪ ಸೋಯಾ ಸಾಸು ಮತ್ತು ಗ್ರೀನ್ ಚಿಲ್ಲಿ ಸಾಸ್ ಹಾಕಿಬಿಟ್ಟು ಒಂದು ಮತ್ತೆ ಒಂದು ಒಂದರಿಂದ ಟೂ ಮಿನಿಟ್ಸ್ ಜಸ್ಟ್ ಒಂದು ಹಿಂಗೆ ಬಾಯ್ಲ್ ಆಗ್ಲಿಕ್ಕೆ ಬಿಟ್ಬಿಟ್ಟು ನೆಕ್ಸ್ಟು ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಬೇಕು. ಇಷ್ಟೇ. So liver dry fry masala, liver dry masala fry ಸವಿಯಲು ಸಿದ್ಧ. ಓಕೆ, ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. See you in the next video.